ಸೋತೆ, ಅವಮಾನ ಆಯಿತು ಅಂದು ಅಲ್ಲೇ ನಿಂತ್ಕೋಬಾರ್ದು, ಮತ್ತೆ ಮುನ್ನುಗ್ಗಿ ಹೋಗಬೇಕು. ಯಾಕಂದರೆ ನೀವು ಈ ಸಲ ಹೋಗ್ತಾ ಇರೋದು ಕೇವಲ ಅವಮಾನ ಅಥವಾ ಸೋಲಿನಿಂದಲ್ಲ, ಒಂದು ಬಲವಾದ ಒಂದು ಅನುಭವ ನಿಮಗೆ ಬಂದಿರುತ್ತೆ. ಆ ಅನುಭವ ನಿಮಗೆ ಸಾಕಷ್ಟು ಕಲಿಸಿರುತ್ತೆ. ನೀವು ಮುನ್ನುಗ್ಗಿ ಹೋಗ್ತಾ ಇರಬೇಕು. ಈ ಚಾನಲ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಪೂರ್ತಿ ಅರ್ಥ ಆಗೋದಿಲ್ಲ. ಸ್ಟಾರ್ಟ್ ಮಾಡೋಣ ಟುಡೇ ವಿಡಿಯೋ. ಇವತ್ತಿನ ಸ್ಪೆಷಲ್ ವಿಡಿಯೋ ನಿಮ್ಮ ಮನೆತನದ ಆರ್ಥಿಕ ಸ್ಥಿತಿಯನ್ನು ಕೇವಲ ಕುಂಕುಮದ ಡಬ್ಬಿಯ ಮೂಲಕ ಎಷ್ಟು ಅದ್ಭುತವಾಗಿ ಬದಲಾಯಿಸಬಹುದು ಎಂಬುದರ ಬಗ್ಗೆ. ವಿಶೇಷವಾಗಿ ನೀವು ಗಂಡು ಮಕ್ಕಳಿಗಾಗಿ, ಗಂಡನ ಯಶಸ್ಸಿಗಾಗಿ, ಪತಿಯ ಬಡತನ ನಿವಾರಣೆಗಾಗಿ ಹುಡುಕುತ್ತಿರುವ ಮಹಿಳೆಯರಿಗಾಗಿ ಇದು ಒಂದು ಅದ್ಭುತ ತಂತ್ರ. ಈ ಒಂದು ಕುಂಕುಮದ ಡಬ್ಬಿಯ ಒಳಗೆ ನೀವು ಈ ಒಂದು ವಿಶಿಷ್ಟ ವಸ್ತುವನ್ನ ಇಟ್ಟರೆ ನಿಮ್ಮ ಗಂಡನ ಜೀವನದಲ್ಲಿ ಕೋಟ್ಯಾಧಿಪತಿ ಆಗುವುದು ನಿಶ್ಚಯ. ನೀವು ದೇವರ ಮೇಲೆ ನಂಬಿಕೆ ಇಟ್ಟರೆ, ಶ್ರದ್ಧೆ, ಭಕ್ತಿ ಮತ್ತು ನಿಯಮಬದ್ಧರಾಗಿ ಈ ತಂತ್ರವನ್ನು ಪಾಲಿಸಿದ್ದೆ ಆದರೆ ಅದೆಷ್ಟೇ ಬಡತನ ಇದ್ರೂ ಕೂಡ ದಾರಿ ತೆರೆಯುತ್ತೆ. ಅದೇನು ಅಂತ ಹೇಳ್ತೀರಾ, ಕೇಳ್ತೀರಾ? ನೋಡೋಣ ಬನ್ನಿ. ಮೊದಲು ಕುಂಕುಮದ ಡಬ್ಬಿ ಶುದ್ಧವಾಗಿರಬೇಕು. ಶುಕ್ರವಾರ ಅಥವಾ ಸೋಮವಾರ ದಿನ ಬೆಳಿಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಹಾಕ್ಕೊಂಡು ದೇವರ ಕೋಣೆಯಲ್ಲಿ ಕುಳಿತು ಇಡೀ ತಂತ್ರವನ್ನ ಮಾಡಬೇಕು. ಈ ತಂತ್ರದಲ್ಲಿ ಮುಖ್ಯ ಭಾಗ ಯಾವುದಂದ್ರೆ ಏಳು ಲವಂಗ. ಹೌದು, ಲವಂಗ ಇದೇ ತಂತ್ರದ ತಾಳಮೇಳ. ನೀವು ಏಳು ದಿನ ನಿರಂತರವಾಗಿ ದೇವರಿಗೆ ಅರ್ಪಿಸಿದ ಲವಂಗವನ್ನ ಕುಂಕುಮದ ಡಬ್ಬಿಯೊಳಗೆ ಇರಿಸಿದರೆ ಆ ಡಬ್ಬಿಗೆ ಆಧ್ಯಾತ್ಮಿಕ ಶಕ್ತಿ ತುಂಬುತ್ತೆ. ಇನ್ನು ಹೆಚ್ಚಿನ ವಿವರವಾಗಿ ಇಲ್ಲಿ ಇನ್ನ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡದೆ ನೋಡಿ. ಎಫ್ ಒಂದನೇ ದಿನ ಒಂದರಿಂದ ದಿನ ಏಳು ಪ್ರತಿದಿನ ಬೆಳಿಗ್ಗೆ ದೇವರ ಪೂಜೆಯ ನಂತರ ಒಂದು ಲವಂಗವನ್ನು ಅರ್ಪಣೆ ಮಾಡಿ. ಇನ್ನು ಎರಡನೆಯದಾಗಿ ದೇವಿಗೆ ಅರ್ಪಿಸುವ ಪ್ರಸಾದ ಏನಿದೆ ಅದು ಮೋದಕ ಆಗಿರ್ಬೋದು, ಅಥವಾ ಕಡಲೆಬೇಳೆದು ಪಾಯಸ ಆಗಿರ್ಬೋದು, ಅಥವಾ ಉಂಡೆ ಆಗಿರ್ಬೋದು, ಅಥವಾ ಗೋಧಿ ಹಿಟ್ಟಿಂದು ಏನಾದರೂ ಪಾಯಸ ಆಗಿರ್ಬೋದು. ಇದೆಲ್ಲವೂ ಕೂಡ ಉತ್ತಮ ಫಲಗಳು ನಿಮಗೆ ಕೊಡ್ತವೆ. ಇನ್ನು ಮೂರನೇದಾಗಿ ಗಂಧ, ಹೂವಿನ ಅಲಂಕಾರ. ಲಕ್ಷ್ಮೀ ದೇವಿಯ ಅಲಂಕಾರ ಹಾಗೂ ತುಳಸಿ ಅಥವಾ ಹೂಗಳಿಂದ ಮಾಡಿದ ಒಂದು ಪೂಜೆ ಒಂದು ಅತ್ಯುತ್ತಮ ಒಳ್ಳೆ ಫಲನ ನಿಮಗೆ ಕೊಡುತ್ತೆ. ಇನ್ನು ನಾಲ್ಕನೇದು, ಲವಂಗವನ್ನು ಅರ್ಪಿಸಿದ ನಂತರ ಪ್ರತಿದಿನದ ಲವಂಗವನ್ನು ಪ್ರತ್ಯೇಕವಾಗಿ ಒಂದು ವೃತ್ತಾಕಾರದ ಚೀಲದೊಳಗೆ ಕಲೆ ಹಾಕಬೇಕು. ಏಳನೇ ದಿನದ ನಂತರ ಎಲ್ಲ ಲವಂಗವನ್ನ ಕುಂಕುಮದ ಡಬ್ಬಿಗೆ ಹಾಕಿ ಮುಚ್ಚಿಡ್ಬೇಕು. ದೇವರ ಹತ್ರನೇ ಇಡ್ಬೇಕು ಅದನ್ನ.
ಇಲ್ಲಿ ಈ ತಂತ್ರದ ಹಿನ್ನೆಲೆಯಲ್ಲಿ ಇರುವ ಗೂಢಾರ್ಥ ಏನಂತಂದ್ರೆ, ಲವಂಗ ಅಂದ್ರೆ ಶಕ್ತಿ, ತಾಪಮಾನ ಮತ್ತು ಪ್ರಜ್ಞಾಶಕ್ತಿ. ದೇವರ ಸಾನ್ನಿಧ್ಯದಲ್ಲಿ ಅರ್ಪಿಸಿದ ಲವಂಗಕ್ಕೆ ವಿಶೇಷ ಸ್ಪಂದನೆ ಮೂಡುತ್ತೆ. ಅದನ್ನ ಕುಂಕುಮದೊಂದಿಗೆ ಇರಿಸಿದ್ರೆ ಅದು ಆರ್ಥಿಕ ಎನರ್ಜಿ ರಹಸ್ಯವಾಗುತ್ತೆ. ಇನ್ನು ಈ ತಂತ್ರದ ಫಲಿತಾಂಶ ಹೇಗಿರುತ್ತೆ ಅಂದ್ರೆ ತುಂಬಾ ಅದ್ಭುತವಾಗಿರುತ್ತೆ. ಪತಿಯ ವ್ಯಾಪಾರದಲ್ಲಿ ಇದ್ದಕ್ಕಿದ್ದಂಗೆ ಏರಿಕೆ ಆಗುತ್ತೆ. ಉದ್ಯೋಗದಲ್ಲಿ ಸ್ಥಾನಕ್ಕೆ ಉನ್ನತವಾಗಿ ಏರ್ತಾರೆ. ಆರ್ಥಿಕ ಹಿನ್ನಡೆ ಎಲ್ಲ ಬ್ರೇಕ್ ಆಗುತ್ತೆ. ಮನೆಯ ಒಳ ಸಂಸ್ಥೆಯ ಶುದ್ಧೀಕರಣ ಆಗುತ್ತೆ. ವಾದ ವಿವಾದಗಳು ಇಲ್ಲದ ಸಂಸಾರ ಸುಖಿ ಜೀವನ ಆಗುತ್ತೆ. ಇದೆಲ್ಲಕ್ಕಿಂತ ಇನ್ನೇನ್ ಬೇಕು ಹೇಳಿ ಜೀವನದಲ್ಲಿ? ಎಲ್ಲದಕ್ಕೂ ಮುಖ್ಯವಾಗಿ ನಿಮ್ಗೆ ಶ್ರದ್ಧೆ ಮುಖ್ಯ. ದೇವಿ ಅಥವಾ ಗೃಹ ದೇವತೆಗೆ ನಂಬಿಕೆ ಇಟ್ಟು ಈ ಉಪಾಯ ಮಾಡಿದ್ರೆ ಇದು ಮಂತ್ರಶಕ್ತಿಯಂತೆ ಕೆಲಸ ಮಾಡುತ್ತೆ. ಇನ್ನೊಂದು ಸಪೋರ್ಟ್ ರೆಮಿಡಿ ಕೂಡ ಮಾಡ್ಬೋದು, ಅದು ಧೂಪದ ಶಕ್ತಿ. ನೀವು ಈ ಲವಂಗ ಉಪಾಯದೊಂದಿಗೆ ಪ್ರತಿದಿನ ಲವಂಗದಿಂದ ತಯಾರಿಸಿದ ಧೂಪವನ್ನು ಮನೆ ದೇವರಿಗೆ ಹೊತ್ತಿಸಿದರೆ ಅದು ಆ ನಿಗದಿತ ಶಕ್ತಿ ಹಾರ್ಮೋನ್ಗಳನ್ನ ಉಂಟು ಮಾಡುತ್ತೆ. ಗಂಡನ ಮನಸ್ಸು ಬದಲಾವಣೆ ಆಗುತ್ತೆ, ಮೋಹದ ಗುಣ ಕಡಿಮೆ ಆಗುತ್ತೆ, ಹಣಕಾಸು ನಿರ್ಧಾರಗಳಲ್ಲಿ ಸ್ಪಷ್ಟತೆ ಬರುತ್ತೆ. ಪತಿಗೆ ಗೊತ್ತಾಗದೆ ಮಾಡಿದ್ರೂ ಕೂಡ ಇದು ಉತ್ತಮ ಫಲಿತಾಂಶಗಳನ್ನು ಕೊಡುತ್ತೆ. ಇದು ವೈದಿಕ ಶಕ್ತಿಯಲ್ಲ, ತಂತ್ರಶಾಸ್ತ್ರದ ಒಂದು ಭಾಗ. ಆದ್ದರಿಂದ ಕೇವಲ ಹಣ ಬರುವ ತಂತ್ರವಲ್ಲ, ಸಂಸಾರದ ಶುದ್ಧತೆಗೂ ಕೂಡ ಇದು ಸಹಾಯಕ. ಮನೆ ಮಕ್ಕಳಿಗೆ ಹೇಗೆ ಸಹಾಯವಾಗುತ್ತೆ ಅಂತಂದ್ರೆ, ನಿಮ್ಮ ಗಂಡ ಕೋಟ್ಯಾಧಿಪತಿ ಆಗಿದ್ರೆ ಮಕ್ಕಳ ವಿದ್ಯಾಭ್ಯಾಸ, ಮದುವೆ, ಮನೆ ಖರೀದಿ ಎಲ್ಲವೂ ಕೂಡ ಸುಲಭ ಆಗುತ್ತೆ. ಅವರ ಲೈಫ್ ಸ್ಟೈಲ್ ತುಂಬಾನೇ ಚೇಂಜ್ ಆಗುತ್ತೆ. ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಪಿತೃದೋಷ ಇದ್ರೂ ಕೂಡ ಇದಕ್ಕೂ ಒಂದು ಒಳ್ಳೆ ಉಪಾಯ ಸಿಗುತ್ತೆ. ಲವಂಗ ಶಕ್ತಿಯು ಪಿತೃಶಕ್ತಿ ಬದಲಾಯಿಸಲು ತುಂಬಾ ಸಹಕಾರಿ. ಪಿತೃ ತೃಪ್ತರಾಗುವ ಒಂದು ಶಕ್ತಿಯನ್ನ ಇದು ತೆಗೆಯುತ್ತೆ. ದೇವರಿಗೆ ಸಮರ್ಪಣೆ ಮತ್ತು ಧಾರ್ಮಿಕ ಶುದ್ಧತೆಯ ನಡುವಿನ ಸೇತುವೆ ಇದು ಅಂತ ನಾವು ಹೇಳ್ಬೋದು. ಇಲ್ಲಿ ಕೆಲವೊಂದು ಮುಂಜಾಗ್ರತೆ ತುಂಬಾ ಅತ್ಯಗತ್ಯ. ಈ ಲವಂಗಗಳನ್ನ ಬೇರೆ ತಿನಿಸುಗಳಿಗೆ ಬಳಸಬಾರ್ದು. ಉಪಾಯ ಮುಗಿದ ನಂತರ, ಈ ರೆಮಿಡಿ ಮುಗಿದ ನಂತರ ಡಬ್ಬಿಯ ಲವಂಗವನ್ನ ದೇವರ ಪಕ್ಕನೇ ಇಡಬಹುದು. ಹೆರಿಗೆ ಅಥವಾ ಮಂತ್ಲಿ ಪೀರಿಯಡ್ ಆದ ಟೈಮಲ್ಲಿ ಈ ಉಪಾಯ ಮಾಡಬಾರ್ದು, ಈ ರಿಮಿಡಿ ಮಾಡಬಾರ್ದು. ಹೆರಿಗೆ ಟೈಮಲ್ಲಾಗಲಿ ಅಥವಾ ಒಂದು ಪೀರಿಯಡ್ ಟೈಮಲ್ಲಾಗಲಿ ಮಾಡಬಾರ್ದು. ಈ ಉಪಾಯದ ಬಗ್ಗೆ ಇತರರಿಗೆ ನಾವು ಮಾಡ್ತಾ ಇದ್ದೀವಿ ಅಂತ ಯಾರಿಗೂ ಹೇಳಬಾರ್ದು. ಗುಟ್ಟಾಗಿ ರಹಸ್ಯವಾಗಿ ಮಾಡಬೇಕು. ಶಕ್ತಿಯ ಇದು ಏನಾದರೂ ನೀವು ಬೇರೆಯವ್ರಿಗೆ ಹೇಳಿದರೆ ಅದರ ಶಕ್ತಿಯ ಒಂದು ಹರಿವು ಕಡಿಮೆ ಆಗುತ್ತೆ. ಅಂತಿಮವಾಗಿ ಈ ಉಪಾಯ ಮಾಡುವುದು ಏಕೆ ಇಷ್ಟ ಆಗಬಹುದು ಅಂತಂದರೆ, ಇದು ಬರೆದ ವಿಧಿ ಅಲ್ಲ, ಬದಲಾಯಿಸಬಹುದಾದ ಒಂದು ಸಾಧ್ಯತೆ. ದೇವಿ ಸಹಾಯ ಮಾಡಿದಾಗ ಗಂಡನ ಬುದ್ಧಿ ಬದಲಾಗಬಹುದು. ಲವಂಗ, ಕುಂಕುಮ, ಧೂಪ, ಭಕ್ತಿ ಈ ಎಲ್ಲವೂ ಕೂಡ ಗಂಡನ ಜೀವನದ ಬದಲಾವಣೆಗೆ ದಾರಿ ಮಾಡಬಹುದು. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. ಸರ್ವೇ ಜನೋ ಸುಖಿನೋ ಭವಂತು. ಹರಿ ಓಂ ತತ್ಸತ್.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ ನೂರರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಮೂರು ಆರು ಎರಡು ನಾಲ್ಕು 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 nine five nine one three six two triple four.